Sidilu Gudugu ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಇಂದು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹೊಸ ಆನಂದನಹಳ್ಳಿ ಗ್ರಾಮದಲ್ಲಿ ಮಹಾದಾನ್ ಕಂಪನಿ ವತಿಯಿಂದ Pioneer Seeds P three double four zero seven ಈ ಒಂದು ತಳಿಯು ಉತ್ತಮ ಬೆಳೆ ಬಂದಿದ್ದು, ರೈತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಒಂದು ರೈತರಿಗೆ ಸನ್ಮಾನ ಸನ್ಮಾನಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ H Mariyamma, H Kotrappa, Kotruswamy, Nandesh, B Veeranna ಇನ್ನು ಅನೇಕ ಒಂದು ರೈತರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಸರ್, ನಮ್ಮ ಹೆಸರು ಸಿದ್ದೇಶ್ ಅಂತೇಳಿ. ನಾವು ಕಳೆದ ಎಂಟು ವರ್ಷದಿಂದ ಪೈನಿಯರ್ ಕೊರ್ಟೆವಾ ಅಗ್ರಿ ಸೈನ್ಸ್ ಅಂತೇಳಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀವಿ. ಪೈನಿಯರ್ ಕಂಪ್ನಿದು ಒಂದು ಹೊಸ ಹೈಬ್ರಿಡ್ ಹಿಂದಿನ ವರ್ಷ ಒಂದು ಲಾಂಚ್ ಆಗಿತ್ತು. ಅದ್ರ ಹೆಸರು ಬಂದ್ಬಿಟ್ಟು three double four zero seven ಅಂತೇಳಿ. ಅದನ್ನು ಈ ವರ್ಷ ಕೊಟ್ರೇಶಣ್ಣವರು ಈ ಹೊಸ ಆನಂದಹಳ್ಳಿ ಗ್ರಾಮದಲ್ಲಿ ಅವರು ಅಗ್ರಿಮಳ್ಳಿ ಒಂದು ತಿರುಮಲ ಆಗ್ರೋ ಆಗ್ರೋ ಏಜೆನ್ಸಿ ಒಂದು ಅಂಗಡಿಯಲ್ಲಿ ತೊಗೊಂಬಂದು ಹಾಕಿದ್ರು. ಆ, ನೀವು ನೋಡ್ಬೋದು ಯಾವ ಥರ ಇದ್ರದ್ದು ಪರ್ಫಾರ್ಮೆನ್ಸ್ ಹೆಂಗೈತಿ, ಯಾವ ಥರ ತೆನಿ ಹೆಂಗೈತಿ, ಆಮೇಲೆ ಬೆಂಡ್ ಹೆಂಗೈತಿ ಅಂತ ರೈತರಿಗೆ ರೈತರ ಮುಖಾಂತರನ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀವಿ. ಯಾವ ಥರ ಬೆಂಡ್ ಹೆಂಗೈತಿ, ಯಾವ ಥರ ಬೇರೆ ಕಂಪ್ನಿದು ಹೋಲಿಸಿದ್ರೆ ನಮ್ಮ ಪೈನಿಯರ್ ಕಂಪ್ನಿದು ಹೆಂಗೈತಿ, ಆ, ಬೇರೆ ಕಂಪ್ನಿದು ಹೆಂಗೈತಿ, ಬೆಂಡು ಆಗಲಿ, ಕಾಳಾಗಲಿ, ತಿನಿ ಆಗಲಿ, ಅವ್ರು ಕೂಡ ಮಾತಾಡ್ಸಂತೆ.
ಎಚ್ ಕೊಟ್ರೇಶ್ ಅಂತಂದ್ರೆ ಇದು ಪೈನರ್ ಕಂಪ್ನಿ ಬೀಜ ತಂದಿದ್ದೀವಿ. ಇದು ಈ ಕಂಪ್ನಿದು.
Three double four
ಅದನ್ನು ಹಾಕಿದ್ದು ನಾಟಿಗೆ ಚೆನ್ನಾಗಿ ಬಂದೈತಿ. ಇಳುವರಿ ಇನ್ನೂ ಕಟಿಂಗ್ ಮಾಡಿಲ್ಲ, ಚೆನ್ನಾಗೆಲ್ಲ ಬಂದೈತಿ.
ಎಲ್ಲ ರೈತರು ಬಳಸ
ಎಲ್ಲ ರೈತರು ಬಳಸ್ಬೋದು. ನಮ್ಮ ತಿರುಮಲೆ.
ಬೆಂಡು ಇವ್ರು ಏನ್ ಹೇಳ್ತಿದಾರೆ ಅಂದ್ರೆ ಬೆಂಡು ತೆಳಗೈತೆ ಅಂತ ಹೇಳ್ತಿದಾರ, ಆಮೇಲೆ ತುದಿವರೆಗೂ ಕಾಳೈತೆ ಅಂತ ಹೇಳ್ತಿದಾರ. ಬೇರೆ ಕಂಪ್ನಿ ಹೋಲಿಸಿದ್ರೆ ತುದಿವರೆಗೂ ಕಾಳಿಲ್ಲ, ಬೆಂಡು ಕೂಡ ದಪ್ಪ ಐತಿ. ನಮ್ದು ಪೈನಿಯರ್ ಕಂಪ್ನಿದು ತುದಿವರೆಗೂ ಕಾಳೈತಿ, ಒಂದು ಬೆಂಡು ತೆಳಗಿದೆ ಅಂತ ರೈತರು ಹೇಳ್ತಿದಾರ. ಎಲ್ಲ ರೈತರು ಯೂಸ್ ಮಾಡ್ಬೋದು. ಮೂವತ್ತರಿಂದ ಮೂವತ್ತೈದು ಕ್ವಿಂಟಲ್ ಇಳುವರಿ ಬರ್ಬೋದು ಅಂತ ಒಂದು ನಿರೀಕ್ಷೆ ಇಟ್ಕೊಂಡಿದಾರ ರೈತರು.
ಬರ್ತೈತೆ ಬರ್ತೈತೆ ಇಟ್ಕೊಂಡಿದ್ದಾರೆ.
ಎಲ್ಲ ಗ್ರಾಮ ಆನಂದನಹಳ್ಳಿ ಗ್ರಾಮ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು. ಇವತ್ತು ಈ ಕೊಟೇಶನ್ ಅವ್ರಿಗೆ ಹಾಕಿದ್ದು ನೋಡಿ ಸುತ್ತಮುತ್ತ ರೈತರೆಲ್ಲ ಬಂದು ಯಾವ ಬೀಜ ಏನಂತಂದೇಳಿ ಮಾಹಿತಿ ಕೇಳಿದ್ರು. ಅವರಿಗೆ ಮಾಹಿತಿ ಕೊಟ್ಟಿದ್ವಿ. ಹಾಗೆ ಇದು ನೋಡಿದ್ ಬೇರೆ ಹೊಲದ ಮೆಕ್ಕೆಜೋಳ ಮತ್ತು ಈ ಹೊಲದ ಮೆಕ್ಕೆಜೋಳ ನೋಡಿದ್ದ ರೈತರು ತಮ್ಮದು ಒಂದೆರಡು ಅನಿಸಿಕೆ ಮಾತಾಡ್ಬೇಕಂತ ಕೇಳ್ಕೊತೀವಿ.
ನಮ್ಮ ಹೆಸರು ಕೊಟ್ರದೇವರು, ಹೊಸ ಆನಂದೇನಹಳ್ಳಿ. ನಮ್ಮ ಊರಿನವರಾದ ಎಚ್ ಕೊಟ್ರೇಶ್ ತಾಯಿ ಮರಿಯಮ್ಮ ಅವರು ತಮ್ಮ ಹೊಲದಲ್ಲಿ ಒಂದು ಮೆಕ್ಕೆಜೋಳ ಹಾಕಿದ್ದಾರೆ. ಇದು ಸುಮಾರು ಸುಮಾರು ನಾನು ಹದಿನೈದು ವರ್ಷ ವಯಸ್ಸಿನಲ್ಲಿದ್ದಾನು ಈ ಫೈನರ್ ಹೆಸರು, ಇದು ಕಂಪ್ನಿ ಹೆಸರು ಕೇಳೀವಿ. ಈ ಫೈನರ್ ಮೆಕ್ಕೆ ಮೆಕ್ಕೆಜೋಳ ಸಹ ನಾವು ಬೆಳ್ಕೊಂತ ಬಂದೀವಿ. ಹಾಗಾಗಿ ಈಗ ಇವು ನಮ್ಮ ಹುಡುಗ, ನಮ್ಮ ಊರಿನ ಹುಡುಗ ಕೊಟ್ರೇಶ್ ಈ ಒಂದು ಮೆಕ್ಕೆಜೋಳ ಬೆಳೆಸ್ಯಾನ, ಭಾಳ ಸಂತೋಷ ಬರಂಗ ಐತಿ ಬೆಳೆ. ಯಾಕಂದ್ರೆ ತುಂಬಾ ಕಾಳು ನೋಡ್ರಿ, ಎಲ್ಲಿ ಕಾಳು ಪ- ಇದಿಲ್ಲ, ತುಂಬಾ ಕಾಳು ಐತಿ. ಪ್ಲಸ್ ಆ ಇದು ಆ, ಲಂಡಿಕೆ ಲಂಡಿಕೆ ಬಹಳ ತಿಳುಪೈತಿ. ಹಾಗಾಗಿ ಇವನು ಇವತ್ತು ಈ ಒಂದು ಬೆಳೆ ಬೆಳೆಸಿರೋದ್ರಿಂದ three double four zero seven ಈ ನಂಬರಿಂದ ಈ ಒಂದು ಮೆಕ್ಕೆಜೋಳ ಹಾಕಿರೋದ್ರಿಂದ ಇದು ಕನಿಷ್ಠ ನಾವು ಈ ಒಂದು ಬೆಳೆ ನೋಡಿರೋದ್ರಿಂದ ಒಂದು ಮೂವತ್ತೈದರಿಂದ ನಲವತ್ತು ಕ್ವಿಂಟಲ್ ಬರುವ ಸಾಧ್ಯತೆ ಐತೆ ಅಂತ, ಇನ್ನ ಕಟಾವಾಗಿಲ್ಲ. ಹಾಗಾಗಿ ಈ ಬೆಳೆ ನೋಡಿದ್ರೆ ಒಂದು ಮೂವತ್ತೈದರಿಂದ ನಲವತ್ತು ಕ್ವಿಂಟಲ್ ಬರೋ ಸಾಧ್ಯತೆ ಐತಿ ಅಂತ ಅನ್ಕೊಂಡಿವಿ. ಯಾಕಂದ್ರೆ ಈಗೆಲ್ಲ ಬಂದ್ಬಿಟ್ಟ ಬೀಜ ಅವ್ಯಾವ ಸೀಟೆಕ್ ಅಂತೆ, ಇನ್ನೊಂದಂತೆ, ಮುಂದೊಂದಂತೆ. ಹಾಗಾಗಿ ಅಂತಿಂತ ಬೆಳೆ ತಂದು ಬೀಜ ತಂದು ಹಾಕಿ ಇಪ್ಪತ್ತು ಕ್ವಿಂಟಲು ಇಪ್ಪತ್ತೈದು ಕ್ವಿಂಟಲ್ ಬೆಳೆದ್ರೆ ಇವತ್ತು ರೈತರು ಇವತ್ತು ಈ ದುಬಾರಿ ಕೂಲಿ ಮುನ್ನೂರಿಂದ ನಾನ್ನೂರು ರೂಪಾಯಿ ಈ ಒಂದು ಕೂಲಿ ರೇಟು, ಗಳೆಯೋದು ಪ್ಲಸ್ ಬಾಡಿಗೆ, ಇದರಲ್ಲಿ ಇಪ್ಪತ್ತೈದು ಕ್ವಿಂಟಲ್ ನಾವು ಎಕರೆಗೆ ಬೆಳೆದ್ರೆ ನಾವು ರೈತರು ಜೀವನ ಮಾಡೋಕ್ಕಾಗಲ್ಲ. ಹಾಗಾಗಿ ಇವತ್ತು ಈ ಒಂದು ಒಳ್ಳೆಯ ಕಂಪ್ನಿ, ಇಂಥ ಕಂಪ್ನಿಯವರು ಇಂಥ ತ- ಈ ತರದ ಬೀಜ ಕೊಟ್ರ ರೈತರಿಗೆ ಯಾವತ್ತೂ ಬಡತನ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ರೈತರಿಗೆ ಬಡತನ ಬರಲ್ಲ. ಒಳ್ಳೆ ಬೀಜ, ಒಳ್ಳೆ ಔಷಧಿ, ಒಳ್ಳೆ ಗೊಬ್ಬರ ಸಿಕ್ಕರೆ ಯಾವ ರೈತನು ಬಡತನ, ಯಾಕಂದ್ರೆ ರೈತರು ಸಾಲೊಂದಿಗ್ರು ಸಾಲೊಂದಿಗ್ರು ಅಂತ ಹೇಳ್ತಾರಲ್ಲ, ಆ ಸಾಲಂದ್ರ ಆಗಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಮೇನು ಔಷಧಿ, ಗೊಬ್ಬರ, ಬೀಜ ಇವೆಲ್ಲ ಸರಿಯಾದ ಒಳ್ಳೆ ಕ್ವಾಲಿಟಿ ನಮಗೆ ಸಿಕ್ವಂದ್ರ ರೈತರಿಗೆ ಬಡತನನೂ ಇಲ್ಲ, ರೈತರ ಆತ್ಮಹತ್ಯೆ ಮಾಡ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಹಾಗಾಗಿ ಇವತ್ತು ಈ ಒಂದು three double four zero seven ಈ ಕಂಪ್ನಿಯವರು ಇದನ್ನ ಇನ್ನೂ ರೈತರಿಗೆ ಒಳ್ಳೆ ಒಳ್ಳೆ ಬೀಜ ತಯಾರು ಮಾಡಿ ರೈತರಿಗೆ ಕೊಟ್ರ ರೈತರು ಚೆನ್ನಾಗಿ ಉದ್ಧಾರ ಆಗ್ತಾರಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.